Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಗೋವಾದಿಂದ ಪಂಡರಪುರಕ್ಕೆ ಪಾದಯಾತ್ರೆ ಮೂಲಕ ದಿಂಡಿ ಹೊರಟಿರುವ ಹಿನ್ನೆಲೆಯಲ್ಲಿ ಕಮತ್ನೂರ್ ಗ್ರಾಮದ ವಿಠ್ಠಲನ ಭಕ್ತ ಮುಖಂಡರಾದ ಶ್ರೀ ರಮೇಶ್ ಮಾಳಿ ಇವರ ಮನೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದಿಂಡಿ ಡಿಚೋಲಿ ಗೋವಾ ಇವರ ದಿಂಡಿಗೆ ಸ್ವಾಗತಿಸಿ ಅವರಿಗೆ ಬರಮಾಡಿಕೊಂಡು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ ಇವರು ದಿಂಡಿಯ ಭಜನಾ ಮಂಡಳದಲ್ಲಿ ಕೈಯಲ್ಲಿ ತಾಳು ಹಿಡಿದು ಭಕ್ತಿಯಿಂದ ವಿಶೇಷವಾಗಿ ಭಜನೆ ಮಾಡಿದರು. ಪಾಂಡುರಂಗನ ಸ್ಮರಿಸುತ್ತಾ ತಬಲಾ ಸೂರಪೆಟ್ಟಿ ನಾದದೊಂದಿಗೆ ಸುಂದರವಾಗಿ ತಾಳ ಬಾರಿಸಿ ಭಕ್ತಿಯಲ್ಲಿ ಮಗ್ನರಾದ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ ಅವರು. ನೋಡ ಬನ್ನಿರಿ ಅವರ ಭಜನೆಯ ತಾಳಮೇಳದ ದೃಶ್ಯ. TEJ PRABHU NEWS, Kamatnur.
विठूचा गजर हरिनामाचा झेंडा रोविला.
विठूचा गजर हरिनामाचा झेंडा रोवला.
वाळवंटी चंद्रभागेच्या काठी राम मांडिला.
वाळवंटी चंद्रभागेच्या आ आ आ रामकृष्ण गोविंद गोपाळा, आ, तू माय माऊली माझ्या, तू माय माऊली माझ्या, तू माय माऊली माझ्या जीविता जिव्हाळा, जीविता जिव्हाळा, तू माय माऊली माझ्या जीविता जिव्हाळा. तू माय माऊली माझ्या जीविता जिव्हाळा. रामकृष्ण गोविंद गो रामकृष्ण गोविंद गोपाळा. आरंभी आवडी आदरे आले नाम, आरंभी आवडी आदरे आले नाम. आरंभी आवडी घात पाळ गाईच गोठण, गाईच गोठण, खेळतो मांडियला, खेळतो मांडियला, जाया ग जुयाला, जाया ग मोगऱ्याच्या कळ्या.
मोगऱ्याच्या कळ्यानो.
गाई सुकल्या वनात गेल्या दुधात बाळते.
गाई सुकल्या वनात गेल्या दुधात बाळ.
ಗುರುಗಳ ಒಂದು ಆಶೀರ್ವಾದದಿಂದ ನಮ್ಮ ಈ ಗೋವಾದಿಂದ ಒಂದು ಏನು ವಾರ್ಕರಿ ಮಂಡಳಿ ಆ, ಇದಕ್ಕೆ ಪಂಡರಪುರಕ್ಕೆ ಹೊಂಟಿದೆ. ಆ ಒಂದು ಪಾದಯಾತ್ರೆಗೆ ನಮಗೆ ಇಲ್ಲಿ ಭೇಟಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಭಜನೆಯನ್ನು ಕೇಳಿ ನಮಗೆ ಮನಸ್ಸಿನಲ್ಲಿ ಬಹಳ ಒಂದು ಆನಂದ ಮತ್ತು ಸಾಕ್ಷಾತ್ ವಿಠ್ಠಲ ರುಕುಮಾಯಿಯ ದರ್ಶನ ಆದಂಥ ಒಂದು ನಮಗೆ ಅನುಭವ ಆಯಿತು. ಅದಕ್ಕೆ ಎಲ್ಲ ಈ ಭಕ್ತ ಮಂಡಳಿಗೆ ಮತ್ತು ರಮೇಶ್ ಮಾಳಿಯವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.